Hi everyone, welcome to D S Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಊರಿಂದ ಬರಬೇಕಾದ್ರೆ ನನ್ನ ತಮ್ಮನ ಹತ್ರ ಹಲಸಿನಕಾಯಿ ಕೆಡಿಸ್ಕೊಂಡು ತೊಗೊಬಂದಿದ್ದೆ. ಯಾಕಂದರೆ ನಾವು ಹಲಸಿನಕಾಯಿಂದ ಕಬಾಬ್ ಮಾಡ್ತೀವಿ. ಅದಕ್ಕೆ ನಾವು ಹಲಸಿನಕಾಯಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ವಿಟಮಿನ್ ಸಿ ಮತ್ತು ವಿಟಮಿನ್ ಬಿ ಸಿಗುತ್ತೆ. ಹಾಗೆ ಫೈಬರು ಮತ್ತು ಪ್ರೋಟೀನ್ ಅಂಶವೂ ಸಹ ನಮಗೆ ಸಿಗುತ್ತೆ. ಅದರಿಂದ ಹಲಸಿನಕಾಯಿ ತಿನ್ನಬೇಕು. ಈಗ ಹಲಸಿನಕಾಯಿ ಕಬಾಬ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ ಹಲಸಿನಕಾಯಿ ಕಬಾಬ್ ಮಾಡೋದಕ್ಕೆ ನಾನೀಗ ಹಲಸಿನಕಾಯಿ ತಗೊಳ್ತಾ ಇದ್ದೀನಿ. ಹಲಸಿನಕಾಯಲ್ಲಿ ತುಂಬ ಅಂಟಿರೋದ್ರಿಂದ ನಾವು ಕೈಗೆ ಅಣ್ ಎಣ್ಣೆ ಹಾಕ್ಕೊಂಡು ಕಟ್ ಮಾಡೋದ್ರಿಂದ ನಮ್ಮ ಕೈಗೆ ಅಂಟು ಅಂಟ್ಕೊಳ್ಳಲ್ಲ. ನಾನು ಹಲಸಿನಕಾಯಿ ಕಟ್ ಮಾಡೋದಕ್ಕೆ ಕುಡ್ಲು ತಗೊಂಡಿದ್ದೀನಿ. ಕುಡ್ಲಿಗೂ ಸಹ ಆಯಿಲ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದು ನಾನು ಎಳೆ ಹಲಸಿನಕಾಯಿ ತಗೊಂಡಿದ್ದೀನಿ. ಬಲ್ತಿರೋ ಹಲಸಿನಕಾಯಿ ಆದರೆ ಕಬಾಬ್ಗೆ ಅಷ್ಟು ಟೇಸ್ಟ್ ಆಗಲ್ಲ. ಅದಕ್ಕೆ ಒಂದು ಬೌಲಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ನಾನು ಕಟ್ ಮಾಡಿದಂಥ ಹಲಸಿನಕಾಯಿ ನೀರಿಗೆ ಹಾಕ್ಕೊಳ್ತೀನಿ. ಹಲಸಿನಕಾಯಿ ಏನಕ್ಕೆ ನೀರಿಗೆ ಹಾಕ್ತೀವಿ ಅಂತ ಅಂದರೆ ಅದು ಕಲರ್ ಚೇಂಜ್ ಆಗಬಾರ್ದು. ಹಲಸಿನಕಾಯಿ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು, ಅದು ಫುಲ್ ಕಲರ್ ಚೇಂಜ್ ಆಗ್ಬಿಟ್ಟು ಆಗುತ್ತೆ, ಮೆರೂನ್ ಕಲರ್ ಬರುತ್ತೆ ಅಂತ ನೀರೊಳಗೆ ಹಾಕ್ತೀವಿ. ಅದು ಕಲರ್ ಚೇಂಜ್ ಆಗಬಾರ್ದು ಅಂತ. ನಾನೊಂದು ತಪ್ಪಲೆಯಲ್ಲಿ ಬಿಸಿನೀರನ್ನ ಆಲ್ರೆಡಿ ಬಿಸಿ ಮಾಡೋಕೆ ಮಡಿಕೊಂಡಿದ್ದೀನಿ. ಅದಕ್ಕೆ ನಾನು ಕಟ್ ಮಾಡಿರುವಂಥ ಹಲಸಿನಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹರಳುಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಫೈವ್ ಮಿನಿಟ್ಸ್ ಬೇಯಿಸ್ತೀನಿ ಅಷ್ಟೇ, ಜಾಸ್ತಿ ಬೇಯಿಸಲ್ಲ. ಇದಕ್ಕೆ ನಾನು ಪ್ಲೇಟ್ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಡ್ತೀನಿ. ಈಗ ನೋಡಿ, ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋದು ಬೇಡ. ನಾನೀಗ ತೂತು ಬೋಸಿಗೆ ಇದನ್ನೆಲ್ಲ ಸೋರಿಸ್ಕೊಳ್ತೀನಿ. ಅದರಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲದೆ ಇರೋ ಹಾಗೆ ನಾವು ಸೋರಿಸ್ಕೋಬೇಕು. ಒಂದು ಬೌಲ್ ತಗೊಳ್ತಾ ಇದ್ದೀನಿ. ಆ ಬೌಲ್ಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಕಾರದ ಪುಡಿ ಒಂದು ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಬಾಬ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬೇಯಿಸಿಟ್ಕೊಂಡಿರುವಂತಹ ಹಲಸಿನಕಾಯಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಯಾಕಂದರೆ ನಾನು ಫ್ಲೋರ್ ಹಾಕಿರೋದು ವೀಡಿಯೋ ಮಾಡ್ಕೊಂಡಿಲ್ಲ, ಮಿಸ್ ಆಗಿದೆ. ಅದಕ್ಕೆ ನಾನು ಇದನ್ನ ಒಂದು ಟ್ವೆಂಟಿ ಮಿನಿಟ್ಸ್ ಮುಚ್ಚಿಡ್ತಾ ಇದ್ದೀನಿ. ನಾನೀಗ ಎಣ್ಣೆ ಕಾಯಕ್ಕೆ ಮಾಡಿಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ನಾನು ಒಂದೊಂದೇ ಪೀಸ್ ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಹೈ ಫ್ಲೇಮ್ ಆದರೆ ಬೇಗ ಬೆಂದ್ಬಿಡುತ್ತೆ, ಮಸಾಲೆ ಎಲ್ಲ ಹಾಗೆ ಇರುತ್ತೆ. ನೋಡಿ, ಈ ರೀತಿ ಬೆಂದರೆ ಸಾಕು. ಇದನ್ನ ನಾನ್ ವೆಜ್ ತಿಂದಿರೋರು ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಇದು ಸೇಮ್ ನಾನ್ ವೆಜ್ ಥರನೇ ಟೇಸ್ಟ್ ಕೊಡುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.